ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ಸೊರಬದ ಮುಟ್ಟಕುಪ್ಪೆ ಗ್ರಾಮದ ಹುಡುಗ ಶಿವಮೊಗ್ಗ ನಾಗ, ಶಿವಕುಮಾರ್ ಅಲಿಯಾಸ್ ಶಿವಮೊಗ್ಗ ನಾಗ, ಬೆಂಗಳೂರಿಗಾಗಿ ಬದುಕಕ್ಕೋಸ್ಕರ ಬಂದವನು. ಅಂದರೆ ಬದುಕನ್ನ ಅರಸಿ ಬೆಂಗಳೂರಿಗೆ ಬಂದವನು ಭೂಗತ ಜಗತ್ತನ್ನ ಪ್ರವೇಶಿಸಿ ಬರೀ 30 ಇಲ್ಲ 32 ವರ್ಷಕ್ಕೆ ಎನ್ಕೌಂಟರ್ನಲ್ಲಿ ಸತ್ತ. ಯಾವೊಂದು ವಯಸ್ಸಲ್ಲಿ ತಾನು ತನ್ನ ಬದುಕನ್ನ ರೂಪಿಸ್ಕೊಂಡು ಮುಂದಿನ ಭವಿಷ್ಯತ್ತಲ್ಲಿ ಚೆನ್ನಾಗಿರ್ಬೇಕಾದಂಥ ಯುವಕರು ಈ ರೀತಿ ಒಂದು ಅವರ ದ್ವೇಷದ, ರೋಷದ ಅಥವಾ ಬಿಸಿ ರಕ್ತದ ಮನಸ್ಸಿನಿಂದ ಅಂಡರ್ವರ್ಲ್ಡ್ಗೆ ಬಂದು ಅವ್ರ ಬದುಕನ್ನೇ ಅತಂತ್ರಗೊಳಿಸ್ಕೋತಾರೆ. ಅಂದು ಆ ಕಾಲದಲ್ಲಿ, ಒಂದು ಕಾಲದಲ್ಲಿ ಜಿದ್ಗಾಗಿ ರೌಡಿಸಮ್ ನಡೀತಾ ಇತ್ತು, ಮುಂದಿನ ಕಾಲದಲ್ಲಿ ದುಡ್ಗಾಗಿ ರೌಡಿಸಮ್ ನಡೀತಾ ಇದೆ. ಭಾಳಷ್ಟು ಸಲ ನಾನು ನಿಮ್ಗೆ ಹೇಳ್ತೀನಿ, ರೌಡಿಸಮ್ ಅನ್ನೋದು ಪ್ರೊಫೆಷನ್ನು ಅಲ್ಲ, ರೆವಲ್ಯೂಷನ್ನು ಅಲ್ಲ, ಜಸ್ಟಿಫಿಕೇಷನ್ ಅಂತೂ ಮೊದಲೇ ಅಲ್ಲ. ಅದೇನಿದ್ರು ದೂರದಿಂದ ರೋಚಕ, ಹತ್ರ ಹೋದರೆ ಭಯಾನಕ, ಅನುಭವಿಸಿದವನಿಗೆ ನರಕ. ಅದಕ್ಕೆ ಈಗಲೂ ಹೇಳ್ತೀನಿ, ಇವತ್ತು ಈ ಕಾಲಘಟ್ಟದಲ್ಲೂ ಅಲ್ಲಿ ಇಲ್ಲಿ ಹುಡುಗರು ಬಡ್ದಾಡ್ಕೊಳ್ಳೋದು, ಒಬ್ಬರೊಬ್ರು ಕೊಲ್ಲೋದು, ಮತ್ತೊಂದು ಜೈಲಿಗೆ ಹೋಗೋದು, ಜೀವನ ಹಾಳು ಮಾಡ್ಕೊಳ್ಳೋದು ನೋಡ್ತಾ ಇದ್ದೀನಿ. ದಯವಿಟ್ಟು ಈ ರೌಡಿಸಮ್ ಅನಿಷ್ಟದಿಂದ ದೂರ ಇರ್ರಿ ಅಂತೇಳಿ ಈ ಒಂದು ಕಥೆನ ಪ್ರಾರಂಭ ಮಾಡ್ತಾ ಇದ್ದೀನಿ. korangu krishna ಭಾಗ 10. ಕಳೆದ ಬಾರಿ ಸ್ಟೋರಿ ಎಲ್ಲಿಗೆ ನಿಂತಿತ್ತು? korangu krishna ಗ್ಯಾಂಗ್ ಮೇಲೆ ಚಿತ್ರದುರ್ಗದ ಹಿರಿಯೂರಿನ ಭಾರತ್ ಧಾಬಾದಲ್ಲಿ ಅಟ್ಯಾಕ್ ಮಾಡಿತ್ತು. ಯಾರು ಮಾಡಿದ್ದು? Hebbet Manja and gang. Okay, ಈ ಒಂದು ಅಟ್ಯಾಕ್ ಆದ ನಂತರ ಸ್ಟಾರ್ಟಿಂಗಲ್ಲಿ ಹೆಬ್ಬೆಟ್ ಮಂಜನ ಹೆಸರು ಹೊಡೆದ್ರು. ಆ ನಂತರ ಹೊಡಿದ ಹೆಸರೇ Shivamogga Naga. First of all Shivamogga Naga ಅವತ್ತು ಕೊರಂಗು ಮೇಲೆ ಅಟ್ಯಾಕ್ ಆದಾಗ ಅಲ್ಲಿ ಸ್ಪಾಟ್ನಲ್ಲಿ ಇದ್ನ ಇರಲಿಲ್ವ? ಇದು ವಿಜ್ಞಾಸೆ. ಕೆಲವರು ಇದ್ದಾರೆ ಅಂತ, ಕೆಲವರು ಇಲ್ಲ ಅಂತ ಹಿಂಗೆ ಓಡ್ತಾ ಇತ್ತು ವಿಚಾರ. ಮತ್ತೊಂದು ಮೂಲದ ಪ್ರಕಾರ ಇವರು ಒಂದು ದಾಬಾನ ಏನ್ ಮಾಡಿಲ್ಲ, ಯಾರೋ ಅಂತಕ ಪಡೆ ಯಾರು ಅಟ್ಯಾಕ್ ಮಾಡ್ತಾರೋ ಆ ಪಡೆ 3 ದಾಬಾ, ಅಂದರೆ ಒಂದೊಂದ್ಸಲ ಒಂದೊಂದು ದಾಬಾಗೆ ಹೋಗ್ತಾ ಇರೋ ಇವರು 3 ದಾಬಾನು ಟ್ರೈ ಕೊಡ್ತಿರೋಂಥ. ಅದೇ ರೀತಿ ಶಿವಮೊಗ್ಗ ನಾಗದ ಬ್ಯಾಚು ಇನ್ನೊಂದು ಕಡೆ ಕಾಯ್ತಿತ್ತಂತೆ. ಬಟ್ ಕೊರಂಗು ಟೀಮ್ ತಗ್ಲಾಕೊಂಡಿದ್ದು ಹೆಬ್ಬೆಟ್ ಮಂಜಾನ್ ಗ್ಯಾಂಗ್ ಟೀಮಲ್ಲಿ. ಸರಿ, ಯಾವಾಗ ಪೊಲೀಸರ ಬೆಂಗಾವಿನಲ್ಲಿ ಪೊಲೀಸವರ CR ಪೊಲೀಸವರ ಎಸ್ಕಾರ್ಟ್ಸ್ನಲ್ಲಿ ಇದ್ದಾಗಲೇ ರೌಡಿಗಳು ಈ ರೀತಿ ನುಗ್ಗಿ ಹಲ್ಲೆ ಮಾಡ್ತಾರೆ ಅಂದರೆ ಇದು ಪೊಲೀಸವ್ರಿಗೆ ಗಂಭೀರವಾಗಿ ಯೋಚನೆ ಮಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಇಲ್ಲ, ಈ ರೌಡಿಗಳನ್ನ ಬಿಟ್ಟರೆ ಆಗಲ್ಲ, ಇದೇನಾದರೂ ಮಾಡಿ ಇವರ ರೌಡಿಗಳ ನೆಟ್ಟು ಬೋಲ್ಟನ್ನು ಕಳಚಿ ಈ ರೌಡಿಸಮ್ನ ಅಂದರೆ ಏನೊಂದು ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸ್ತಕ್ಕಂತಹ ಒಂದು ರೌಡಿಸಮ್ನ ಬುಡ ಸಮೇತ ಕಿತ್ತಾಕಬೇಕು ಅಂತೇಳಿ ಪೊಲೀಸ್ ಇಲಾಖೆ ತುಂಬ ಸುದೀರ್ಘವಾಗಿ ಒಂದು ಚರ್ಚೆ ಮಾಡುತ್ತೆ. ಅವತ್ತಿನ ಬೆಂಗಳೂರು ಮಹಾನಗರದ ಪೊಲೀಸ್ ಕಮಿಷನರ್ ಆಗಿ ಅಂದರೆ ಆಯುಕ್ತರಾಗಿ ನೀಲಂ ಅಚ್ಯುತರಾವ್ ಅವರಿದ್ದರು ಮತ್ತು ಜಂಟಿ ಆಯುಕ್ತರಾಗಿ ಗೋಪಾಲ್ ಹೊಸೂರ್ ಅವರಿದ್ದರು. CCBಯ ಕ್ರೈಮ್ DCP ಅವರ ಬಂದು ರವಿಕಾಂತೇಗೌಡರು. ಈ ರೀತಿ ಮತ್ತು CCB ಟೀಮ್ನಲ್ಲಿ ಶಿವರಾಮ್ ಅವರು, ನಂಜುಂಡೇಗೌಡರು, ರೇವಣ್ಣವರು ಒಳ್ಳೆ ಟಫ್ ಪೊಲೀಸ್ ಆಫೀಸರ್ಸ್ ಇದ್ದರು, ಸೂಪರ್ ಕಾಪ್ಸ್. ಇಂಥ ಸಂದರ್ಭದಲ್ಲಿ ಒಂದು ದೊಡ್ಡ ಸಭೆನ ಆಯೋಜಿಸಿ ಬೆಂಗಳೂರಿನಲ್ಲಿ ಮತ್ತು ಸುತ್ತಮುತ್ತಲಿನಲ್ಲಿ ರೌಡಿಸಮ್ ನಿರ್ಗ್ರಹವನ್ನು ಹೇಗೆ ಮಾಡಬೇಕು, ರೌಡಿಸಮ್ನ ಹೇಗೆ ತೊಡೆದಾಕಬೇಕು ಅನ್ನೋದ್ರ ಬಗ್ಗೆ ಒಂದು ದೊಡ್ಡ ಸಭೆನೇ ಇಟ್ಕೊಂಡಿದ್ರು.
ನಾವು ಈ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ರೌಡಿಗಳನ್ನು ಸದೆ ಬಡಿಯುವ ಉದ್ದೇಶದಿಂದ ಪ್ರಾರಂಭದಲ್ಲಿಯೇ ರೌಡಿಗಳ ವಿಷಯ ಕುರಿತಂತೆ ಒಂದು ವರ್ಕ್ಶಾಪನ್ನು ಮಾಡಿದ್ವಿ. ನಮ್ಮಲ್ಲಿದ್ದಂಥ ದಾಖಲಾತಿಗಳನ್ನೆಲ್ಲ ಸಂಪೂರ್ಣವಾಗಿ ಸಮಗ್ರವಾಗಿ ಪರಿಶೀಲನೆ ಮಾಡಿ ನಗರದಲ್ಲಿ ರೌಡಿ ಚಟುವಟಿಕೆಯಲ್ಲಿ ಸಕ್ರಿಯರಾಗಿದ್ದಂಥ ತಂಡಗಳು ಯಾವ್ದ್ಯಾವ್ದಿದೆ, ಅದರ ಮುಖಂಡತ್ವವನ್ನು ಯಾರು ವಹಿಸ್ಕೊಳ್ತಾ ಇದ್ದಾರೆ, ಅದರ ಬೆಂಬಲವಾಗಿ ಯಾರು ನಿಂತ್ಕೊಂಡಿದ್ದಾರೆ, ಅವ್ರಿಗೆ ಎಲ್ಲಿಂದ ಹಣ ಸಂದಾಯವಾಗ್ತಾ ಇದೆ, ಇವೆಲ್ಲವನ್ನೂ ಸಹ ವಿವರವಾಗಿ ಸಂಗ್ರಹಿಸಿ ಅದರ ಬಗ್ಗೆ ಅಧಿಕಾರಿಗಳ ಮಟ್ಟದಲ್ಲಿ ಒಂದು ಚರ್ಚೆಯನ್ನು ಮಾಡಿದ್ವಿ.
ಈ ಒಂದು ಸಭೆಯಲ್ಲಿ ಭಾಳ ಕಠಿಣ ಕ್ರಮಗಳನ್ನ ಜರುಗಿಸಬೇಕು, ಯಾವ್ಯಾವ ರೌಡಿಗಳು ಆ್ಯಕ್ಟಿವ್ ಆಗಿದ್ದಾರೆ, ಯಾವ ಗ್ಯಾಂಗು ಯಾರ ಮೇಲೆ ರೈವಲ್ರಿ ಸಾಧಿಸುತ್ತೆ, ಯಾರು ಎಲ್ಲಿ ಎಷ್ಟು ಜನ ಅಬ್ಸ್ಕ್ಯಾಂಡಿಂಗಲ್ಲಿದ್ದಾರೆ, ಎಷ್ಟು ಜನ ಜೈಲಲ್ಲಿದ್ದಾರೆ, ಯಾವ್ಯಾವ ಏರಿಯಾದಲ್ಲಿ ಯಾರ್ಯಾರು ನಟೋರಿಯಸ್ಸು, ಈ ರೀತಿ ಪ್ರತಿಯೊಂದು ಸ್ಟಡಿ ಆಗುತ್ತೆ. ಮಾತ್ರ ಅಲ್ಲ, ಪೊಲೀಸರು ಒಮ್ಮೆ ತಮ್ಮ ಬಂದೂಕಿನಲ್ಲಿರ್ತಕ್ಕಂತಹ ಗುಂಡುಗಳನ್ನ ತೆಗೆದು ಬದಲಾಯಿಸಿ ಸಜ್ಜುಗೊಂಡಿರ್ತಾರೆ, ಅವರು ಕಿಸೆಯಲ್ಲಿ ಇಟ್ಕೊಂಡಿರ್ತಾರೆ ಅಥವಾ ಸೊಂಟದ ಇಟ್ಕೊಂಡಿರ್ತಾರೆ. ಸೊ ಯಾರು ಟಾರ್ಗೆಟ್ ಈಗ? Target was Hebbet Manja. Target number 1 Hebbet Manja. Shivamogga ಮತ್ತು ಬೆಂಗಳೂರು ಭೂಗತ ಜಗತ್ತಿನ ಎರಡೂ ಇದರಲ್ಲಿ ಕಾಣಿಸ್ಕೊಂಡು ಎರಡೂ ಕಡೆ ಆಪರೇಟ್ ಮಾಡ್ತಿದ್ದ Hebbet Manja most wanted. Next target number 2 Shivamogga Naga. ಹೀಗೆ ನಡೀತಾ ಇರ್ಬೇಕಾದ್ರೆ ಹೆಬ್ಬೆಟ್ ಮಂಜ ಭಾಳ ಕಿಲಾಡಿ ಅಂದರೆ ಹಿರಿಯೂರು ಪೊಲೀಸ್ ಠಾಣೆಗೆ ಪೊಲೀಸ್ ಠಾಣೆಯಲ್ಲಿ ಅರೆಸ್ಟ್ ಆಗ್ತಾನೆ. ಸರೆಂಡರ್ ಆದ್ನ ಅರೆಸ್ಟ್ ಮಾಡಿದ್ರೆ ಅದು ಒಟ್ಟು ಅರೆಸ್ಟ್ ಆಗ್ತಾನೆ. ಯಾರು? ಹೆಬ್ಬೆಟ್ ಮಂಜ. ಅರೆಸ್ಟ್ ಆಗಿ ಮಾಮೂಲಿ ವಿಚಾರಣೆ ಮತ್ತೊಂದು ಮುಗಿದು ಜೈಲಿಗೆ ಹಾಕ್ತಾರೆ.
ಈ korangu krishna ಈ ಹಲ್ಲೆ ಮತ್ತು ಕೊಲೆ ಪ್ರಕರಣದಲ್ಲಿ ಒಬ್ಬ ಮುಖ್ಯ ಆರೋಪಿ ಹೆಬ್ಬೆಟ್ ಮಂಜ ಆತನನ್ನು ನಿನ್ನೆ ರಾತ್ರಿ ನಮ್ಮ ವಿಶೇಷ ತನಿಖಾ ತಂಡ ಹಿರಿಯೂರು ಇನ್ಸ್ಪೆಕ್ಟರ್ ಶ್ರೀನಿವಾಸರವರ ನೇತೃತ್ವದಲ್ಲಿ ಬಂಧಿಸಿ ಆತನಿಂದ ಒಂದು ಕಂಟ್ರಿ ಮೇಡ್ ಪಿಸ್ಟೂಲ್ ಮತ್ತು ಕಂಟ್ರಿ ಮೇಡ್ ಪಿಸ್ಟೂಲ್ ಅನ್ನು ಮತ್ತು 8 ಗುಂಡುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಈ ಹೆಬ್ಬೆಟ್ಟು ಮಂಜ ಈ ಪ್ರಕರಣದ ಮುಖ್ಯ ಆರೋಪಿಯಾಗಿದ್ದು, ಆತನ ಸಹಚರರೊಂದಿಗೆ ಈ korangu krishna ಮತ್ತು ಇತರರನ್ನು ನಮ್ಮ DR ಪೊಲೀಸ್ನವರು ಬೆಂಗಳೂರು ನ್ಯಾಯಾಲಯದಿಂದ ವಾಪಸ್ ಕರೆತರಬೇಕಾದ್ರೆ ಜೈ ಭಾರತ್ ದಾಬಾದಲ್ಲಿ ಆತನಿಗೆ ಅಟ್ಯಾಕ್ ಮಾಡಿ ಒಬ್ಬ ಮೃತಪಟ್ಟು ಕೊರಂಗು ಕೃಷ್ಣನಿಗೆ ತೀವ್ರ ತರದ ಗಾಯಗಳಾಗಿತ್ತು.
ಈಗ ನೆಕ್ಸ್ಟ್ ಯಾರ್ದು? ಶಿವಮೊಗ್ಗ ನಾಗ. 1996ರಲ್ಲಿ ರೌಡಿಸಮ್ ಶೀಟ್ ಓಪನ್ ಆಗಿದ್ದು ಯಾರ್ದು? ಶಿವಮೊಗ್ಗ ನಾಗಂದು. 2005ರಲ್ಲಿ ಒಂದು ಸಲ ರಿಯಲ್ ಎಸ್ಟೇಟ್ ಉದ್ಯಮ ಮೇಲೆ ಹಣಕ್ಕಾಗಿ ಒತ್ತಾಯ ಮತ್ತು ಹೊಡೆದಾಟದ ಬಗ್ಗೆ SK Umesh ಅವರು ಒಂದ್ಸಲ ಅರೆಸ್ಟ್ ಮಾಡಿದ್ರು, ಜೈಲಿಗೆ ಕಳಿಸಿರ್ತಾರೆ. ಸೊ ಹೆಬ್ಬೆಟ್ ಮಂಜ ಅರೆಸ್ಟ್ ಆದಮೇಲೆ ಶಿವಮೊಗ್ಗ ನಾಗ ರಿಲೀಫ್ ಆಗಿಬಿಡ್ತಾನೆ. ಏನು ಅನ್ಕೋತಾನೆ ಶಿವಮೊಗ್ಗ ನಾಗ? ಟಾರ್ಗೆಟ್ ಇದ್ದಿದ್ದು ಅವನು, ಪೊಲೀಸವರು ಅವನ ಹಿಂದೆ ಬಿದ್ದಿದ್ರು, ಕಡೆಗೆ ಈಗ ಅವನು ಅರೆಸ್ಟ್ ಆದ. ಸೊ ಇನ್ನು ನನ್ನ ಹುಡ್ಕೋಕೆ ಹೋಗಲ್ಲ. ಈ ನಡುವೆ ಒಂದು ವರ್ತಮಾನ ಪ್ರಕಾರ CCBಗೆ ಬೇರೆ ಕಡೆಯಿಂದ ಫೋನ್ ಮಾಡಿ ನಾನಿಲ್ಲ ಆ ಪ್ರಕರಣದಲ್ಲಿ ಅಂತೆಲ್ಲ ಹೇಳ್ಕೊಂಡು ಸೊ ಪೊಲೀಸರು ನನ್ನ ಮರ್ತು ಬಿಟ್ರು ಅಂದ್ಕೊಂಡಿರ್ತಾನೆ. ಈ ಶಿವಮೊಗ್ಗದ ನಾಗಂದು ನೇಚರ್ ಹೆಂಗೆ ಅಂದರೆ, ಇದೇ ಕೊರಂಗು ಮೇಲೆ ಮುಂಚೆ ಅಟ್ಯಾಕ್ ಆಗೋಕ್ಕೆ ಮುಂಚೆ ಸೂರ್ಯಯಿಂದ ಹಿಡಿದ ಮೂಲ ಅವನು ಎಲ್ಲರನ್ನೂ ಸಂಪರ್ಕ ಮಾಡಿರ್ತಾನೆ, ಎಲ್ಲರದ್ದು ಸಪೋರ್ಟ್ ಕೇಳಿರ್ತಾನೆ, ಹೊಡೆದೇ ಹೊಡಿತೀನಿ ಅಂತ ಏನು ಎಲ್ಲ ಕಡೆ ಹೇಳ್ಕೊಂಡಿರ್ತಾನೆ, ದುಡ್ಡು ಸಂಚಾಲ ಮಾಡಿಸ್ತಾ ಇರ್ತಾನೆ. ಆದರೆ ಯಾವಾಗ ಅಟ್ಯಾಕ್ ಎಲ್ಲ ಆಗೋಗಿ ಹೆಬ್ಬೆಟ್ ಮಂಜನ ಅರೆಸ್ಟ್ ಆದ್ನೋ ಇನ್ನು ನನ್ನ ತಂಟೆಗೆ ಯಾರೂ ಬರಲ್ಲ, ಒಟ್ಟು ಎಲ್ಲರ ಸಹವಾಸನೂ ಬಿಟ್ಬಿಡ್ತಾನೆ. ಗ್ಯಾಂಗು, ಹುಡುಗರು, ಗುಂಪಾಕೊಂಡು ಓಡಾಡೋದು ಎಲ್ಲ ಬಿಟ್ಬಿಡ್ತಾನೆ. ಒಂಥರ ಒಬ್ಬಂಟಿ ಆಗಿರ್ತಾನೆ. ತೀರಾ ಕ್ಲೋಸ್ ಯಾರ ಹತ್ರ ಇದ್ನೋ ಏನೋ ಗೊತ್ತಿಲ್ಲ ಅದು. ಸೊ ಪೊಲೀಸವರು ಯೋಚನೆ ಮಾಡ್ತಾರೆ, ಶಿವಮೊಗ್ಗ ನಾಗನ್ ಏನಾದರೂ ಮಾಡಿ ಹಿಡಿದು ಅರೆಸ್ಟ್ ಮಾಡಿ ಒಳಗೆ ತಳ್ಳೇಬೇಕು, ಆಚೆ ಇದ್ದಷ್ಟು ಮತ್ತೆ ಇದು ಯಾವುದೋ ಒಂದು ರೂಪದಲ್ಲಿ ಮತ್ತೆ ಮುಂದುವರಿಯುತ್ತೆ, ಏನದು ಅಂಡರ್ವರ್ಲ್ಡ್ ಆ್ಯಕ್ಟಿವಿಟೀಸು ಅಂಥೇಳಿ CCB ಪೊಲೀಸರು ತೀವ್ರವಾಗಿ ಹುಡುಕ್ತಾ ಇರ್ತಾರೆ.
ಶಿವಮೊಗ್ಗ ನಾಗನ ಕಡೆಯವರು ಹೋದ ಒಂದು ವಾರದಲ್ಲಿ ಅವರು ಒಂದು ಡಬಲ್ ಕೊಲೆ ಮಾಡಲು ಸಂಚನ್ನು ಹಾಕ್ಕೊಂಡು ಹೋಗ್ತಾಯಿದ್ರು. ನಮಗೆ ಬಂದಂಥ ಮಾಹಿತಿ ಮೇರೆಗೆ ಆ ತಂಡವನ್ನು ಬೆನ್ನಟ್ಟಿಕೊಂಡು ನಮ್ಮ ಅಧಿಕಾರಿಗಳು ಹೋಗಿ ಅವ್ರನ್ನ ಸೆದೆ ಬಡಿದು ಅವ್ರನ್ನ ಕ್ಯಾಪ್ಚರ್ ಮಾಡಿಕೊಂಡು ಅವ್ರನ್ನ ಅರೆಸ್ಟ್ ಮಾಡಿ ಕಸ್ಟಡಿ ಕಳಿಸಿದ್ದಾರೆ.
ಶಿವಮೊಗ್ಗ ನಾಗ ಈ ರೀತಿ ಯಾರಿಗೂ ಸಿಗ್ದಂಗೆ ನಿಗೂಢವಾಗಿ ಓಡಾಡೋ ಸಂದರ್ಭದಲ್ಲೇ ಶಿವಮೊಗ್ಗ ನಾಗ ಒಂದು ಡಬಲ್ ಮರ್ಡರ್ ಸ್ಕೆಚ್ ಹಾಕಿರ್ತಾನೆ, ಮತ್ತೊಂದು ಅನ್ನೋದು ಪೊಲೀಸವರು ಮಾಹಿತಿ ಸಂಗ್ರಹ ಮಾಡ್ತಾನೆ ಇರ್ತಾರೆ. ಈ ಸಂದರ್ಭದಲ್ಲಿ CCB ವಿಚಾರದಲ್ಲಿ important point to be noted ಅಂದರೆ ಈ ಶಿವಮೊಗ್ಗ ನಾಗನ ಚೇಸಿಂಗ್ ಏನು ಸ್ಟಾರ್ಟ್ ಮಾಡಿರ್ತಾರೆ CCB ತಂಡದವರು, ಆವಾಗ BK Shivaram ಅವರು ಇರಲ್ಲ, ಎಲ್ಲಿ ಬೆಂಗಳೂರಲ್ಲಿ ಇರಲ್ಲ. ಏನಕ್ಕೆ ಅಂದರೆ ಮೈಸೂರಿನಲ್ಲಿ ಚಾಮುಂಡಿ ಕ್ಷೇತ್ರದಲ್ಲಿ ಚುನಾವಣೆ ನಡೀತಾ ಇರುತ್ತೆ. ಆ ಕಾರಣಕ್ಕೆ ಈ ಏನಂತೀವಿ ಎಲೆಕ್ಷನ್ ಬಂದೋಬಸ್ತ್ ಡ್ಯೂಟಿ, ಸ್ಪೆಷಲ್ ಡ್ಯೂಟಿ ಮೇಲೆ ಅವರು ಮೈಸೂರಲ್ಲಿ ಇರ್ತಾರೆ. ಯಾರು? BK Shivaram ಅವರು. ಸೊ ಇಲ್ಲೇ ಯಾರು ಇರ್ತಾರಪ್ಪ ಅಂದರೆ ಅದೇ DCP ರವಿಕಾಂತೇಗೌಡರು ಮತ್ತು ನಂಜುಂಡೇಗೌಡರು, ನಮ್ಮ ರೇವಣ್ಣವರು, ಈ ರೀತಿ ಒಂದು ದೊಡ್ಡ ಬಲಿಷ್ಠ ತಂಡನೇ ಇರುತ್ತೆ. ಆಗಿರ್ಬೇಕಾದ್ರೆ ಶಿವಮೊಗ್ಗ ನಾಗನ ನಡೆ, ಅವನ ಜಾಲ ಎಲ್ಲವೂ ನಿಗೂಢವಾಗಿರುತ್ತೆ. ಡೈಲಿ ಅವನ ನಂಬರ್ ಚೇಂಜ್ ಮಾಡ್ತಿರ್ತಾನೆ ಅವನು ಶಿವಮೊಗ್ಗನ ಒಂದಿನ ಎರಡು ದಿನಕ್ಕೂ. ಆದರೆ ತುಂಬ ಕಾಮನ್ ಆಗಿ ಒಬ್ಬರಿಗೆ ಮಾತ್ರ ಫೋನ್ ಮಾಡ್ತಿರ್ತಾನೆ. ಡೈಲಿ ಒಂದು ಫೋನ್ ಎರಡು ಫೋನ್ ಮಾಡೇ ಮಾಡ್ತಿರ್ತಾನೆ. ಯಾರವರು ಅಂದರೆ she is a lady. So ಒಂದು ಹುಡುಗಿಗೆ ಫೋನ್ ಮಾಡ್ತಾನೆ ಇರ್ತಾನೆ ರೆಗ್ಯುಲರ್ ಆಗಿ. ಲೇಡೀಸ್ ಆದ್ದರಿಂದ ಆ ವಿಚಾರ ಎಲ್ಲ ಬೇಡ. ಆ ಹುಡುಗಿ ಮನೆ ಬಂದು ಹೊಸೂರು ರೋಡ್ ಎಲೆಕ್ಟ್ರಾನಿಕ್ ಸಿಟಿ ಕಡೆ ಇರುತ್ತೆ. ಇದು ಪೊಲೀಸವರ ಒಂದು ತನಿಖೆ, ತೀವ್ರತರ ತನಿಖೆಯಿಂದ ಅವ್ರ ನೆಟ್ವರ್ಕಿಂದ ಗೊತ್ತಾಗುತ್ತೆ. ಆ ಮನೆ ರೇಡ್ ಆಗುತ್ತೆ. ಆದರೆ ಒಂದೇ ನಿಗೂಢ ಅಲ್ಲಿ ಸಿಗ್ತಾನೋ ಬಿಡ್ತಾನೋ, ಒಟ್ಟು ರೇಡ್ ಆಗಿ ಚೇಸಿಂಗ್ ಎಲ್ಲ ಆಗುತ್ತೆ. ಕಡೆಗೆ ಹೆಬ್ಬಾಳದ ರಿಂಗ್ ರೋಡ್ ಹತ್ರ ಶಿವಮೊಗ್ಗ ತನ್ನ ಕಾರ್ನ ಡಿವೈಡರ್ಗೆ ಹತ್ತಿಸಿ ಪೊಲೀಸವ್ರ ಮೇಲೆ ಫೈರಿಂಗ್ ಟ್ರೈ ಮಾಡಿ, ಪೊಲೀಸವರು ತಮ್ಮ ರಕ್ಷಣೆಗೆ ಮತ್ತೆ ಫೈರ್ ಮಾಡಿ ಕಡೆಗೆ ಎನ್ಕೌಂಟರ್ ನಡೆಯುತ್ತೆ.
ಇವತ್ತು ನಮ್ಮ CCB ಟೀಮ್ನವರು ಬಹಳ ದಿವಸಗಳಿಂದ ಒಬ್ಬ ಶಿವಮೊಗ್ಗ ನಾಗ ಅನ್ನೋ ರೌಡಿಯನ್ನು ಹಿಡಿಲಿಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದರು. ಇವತ್ತು ಅವ್ರ ಬಗ್ಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಅವ್ರಿಗೆ ಹಿಡಿಲಿಕ್ಕೆ ಹೋಗಿದ್ದಾಗ ಅವರು ತನ್ನ ಕಾರಲ್ಲಿ ಹೋಗ್ತಾ ಇದ್ದು ಪೊಲೀಸರು ನೋಡಿ ಪೊಲೀಸರ ಮೇಲೆ ಅಟ್ಯಾಕ್ ಮಾಡಿದ್ರು. ಅವರು ತನ್ನ ರಿವಾಲ್ವರಿಂದ ಪೊಲೀಸರ ಮೇಲೆ ಫೈರ್ ಮಾಡಿದಾಗ ಪೊಲೀಸರು ಆತ್ಮರಕ್ಷಣೆ ಸಲುವಾಗಿ ಮತ್ತು ಅವನು ಹಿಡಿಯೋ ಸಲುವಾಗಿ ಅವ್ರ ಮೇಲೆ ಕಾರಲ್ಲಿ ಕುಳಿತಿದ್ದ ವ್ಯಕ್ತಿ ಮೇಲೆ ಫೈರ್ ಮಾಡಿದಾಗ ಅವ್ರಿಗೆ 2 ಬುಲೆಟ್ಸು ತಾಗಿರ್ಬೋದು ಅಂತ ಡೌಟ್ ಇದೆ. ಇಂಜೂರ್ ಆಗಿದ್ದರು. ಅಲ್ಲಿಂದ ಅವ್ರಿಗೆ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದಾರೆ.
ಶಿವಮೊಗ್ಗ ನಾಗ ಅನ್ನೋ ಕುಖ್ಯಾತ ರೌಡಿ ಬೆಂಗಳೂರಿಗೆ ಬಂದು ಕೆಲವು ಮರ್ಡ್ರು ಮತ್ತು ಇದನ್ನು ಮಾಡಬೇಕು ಅನ್ನೋ ಇನ್ಫಾರ್ಮೇಷನ್ ಇತ್ತು. ಆ ಇನ್ಫಾರ್ಮೇಷನ್ ಆಧಾರದ ಮೇಲೆ ಇವತ್ತು ಕಾಯ್ತಾ ಇದ್ವಿ ನಾವಿಲ್ಲಿ. ಅವನು ಬಂದವನೇ ಸುಮಾರು ಬೆಳಗ್ಗೆ 5:50 ಗಂಟೆಗೆ ನಮ್ಮನ್ನು ನೋಡಿ ಅದನ್ನು ವೆಹಿಕಲ್ನ ಸ್ಟಾಪ್ ಮಾಡದೆ ನಮ್ಮ ಮೇಲೆ ಗುಂಡು ಹಾರಿಸಿ ವೆಹಿಕಲ್ನ ನಮ್ಮ ಮೇಲೆ ಹತ್ಸೋಕ್ಕೆ ಪ್ರಯತ್ನ ಪಟ್ಟ. ಹೀಗಾಗಿ ಆತ್ಮರಕ್ಷಣೆಗೋಸ್ಕರ ಗುಂಡು ಹಾರಿಸ್ಬೇಕಾಯ್ತು. ಈಗ ಆತ್ಮರಕ್ಷಣೆಗೆ ಗುಂಡು ಹಾರಿಸಿದಾಗ ಆತನಿಗೆ ಇಂಜುರೀಸ್ ಆಯಿತು ಮತ್ತು ನಮ್ಮ ಮೇಲೆ ಅವನು ವೆಹಿಕಲ್ ಹತ್ಸೋಕ್ಕೆ ಪ್ರಯತ್ನ ಪಟ್ಟ. ಅವನನ್ನು ನಾವು MS Ramaiah ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ವಿ. ಅಲ್ಲಿ ಈ ಡಿಕ್ಲೇರ್ಡ್ ಡೆಡ್.
ಪ್ರಿಯ ವೀಕ್ಷಕರೇ, ಇದೆಲ್ಲ ಘಟನೆ ಆದಾಗ ಕೊರಂಗು ಜೈಲಲ್ಲಿರ್ತಾನೆ, ಹೆಬ್ಬೆಟ್ ಮಂಜನು ಜೈಲಲ್ಲಿರ್ತಾನೆ. ಅಂದರೆ ಚಿತ್ರದುರ್ಗ ಜೈಲಲ್ಲಿ, ಅಂದರೆ ಟ್ರೀಟ್ಮೆಂಟ್ ಎಲ್ಲ ಆಗಿ ಮತ್ತು ಜೈಲಲ್ಲೂ ಟ್ರೀಟ್ಮೆಂಟ್ ವಾರ್ಡಲ್ಲಿ ಟೋಟ್ಲಿ korangu krishna ಚಿತ್ರದುರ್ಗ ಜೈಲಲ್ಲಿರ್ತಾನೆ. ಹೆಬ್ಬೆಟ್ ಮಂಜ ಬಂದು ಶಿವಮೊಗ್ಗ ಜೈಲಲ್ಲಿ ಇರ್ತಾನೆ. ಯಾಕೆ ಅಂದರೆ ಹಳೆಯದು ತುಕಾರಾಮ್ ಕೇಸು, ಹೊಸ ಆ ಕೇಸ್ಗಳಿಗೆ ಶಿವಮೊಗ್ಗ ಜೈಲಿಗೆ ಕರ್ಕೊಂಡು ಹೋಗಿರ್ತಾರೆ. ಅಲ್ಲಿ ಶಿವಮೊಗ್ಗ ಅಟೆಂಡ್ ಆಗಬೇಕಲ್ಲ ಕೋರ್ಟ್, ಆ ಜೈಲಿಗೆ ಇದು ಮಾಡಿರ್ತಾರೆ. ಇಂಥ ಟೈಮಲ್ಲಿ ಶಿವಮೊಗ್ಗ ಜೈಲಲ್ಲಿ ಹೆಬ್ಬೆಟ್ ಮಂಜ, ಚಿತ್ರದುರ್ಗ ಜೈಲಲ್ಲಿ ಕೊರಂಗು. ಅದು ಪೆಟ್ಟು ತುಂದಿರೋ ಹುಲಿ ಕೊರಂಗು ಸುಮ್ಮಿರ್ತಾನ.
ಭಯಾನಕವಾದ ಒಂದು ಸ್ಕೆಚ್ ಹಾಕಿರ್ತಾನೆ ಥ್ರೂ ಸ್ಪಾಟ್ ನಾಗ. ಸ್ಪಾಟ್ ನಾಗ ಸಹ ಶಿವಮೊಗ್ಗ ರೋಡಿ. ಯಾವ ಥರ ಸ್ಕೆಚ್ಚು ಏನು, ಇಡೀ ಜೈಲಧಿಕಾರಿಗಳೇ ಬೆಚ್ಚಿಬೀಳುವಂಥ ಆ ಒಂದು ಸ್ಕೆಚ್ ಏನು ಅಂಥ ಒಂದು ಸಂಚಲನದ ಸ್ಟೋರಿ ಮುಂದಿನ ಭಾಗದಲ್ಲಿ. ನಿಮ್ಮ ಚಾನಲ್ ನಿಮ್ಮ ಅಂತರಂಗವನ್ನು ತಣಿಸುವ, ಆಹ್ಲಾದಿಸುವ ಅದ್ಭುತ ವಿಡಿಯೋಗಳನ್ನು ಈ ಚಾನಲ್ನಲ್ಲಿ ನೀಡುತ್ತೇವೆ. ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.